ಶ್ರೀ ವಿಜಯ ಮಹಾಂತೇಶ್ ಕಲೆ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಇಳಕಲ್ನ ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ನ ವಿದ್ಯಾರ್ಥಿಗಳಿಂದ ವ್ಯಸನ ಮುಕ್ತ ದಿನಾಚರಣೆ ಹಾಗೂ ವಿಶ್ವ ಸ್ಕಾರ್ಫ್ ದಿನವನ್ನು ಆಚರಿಸಲಾಯಿತು. ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ SS ಅವಟೆಯವರಿಂದ ಮಹಂತ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪಥಸಂಚಲನಕ್ಕೆ ಚಾಲನೆ ನೀಡಿದರು. ನಂತರ ಎಲ್ಲ ರೋವರ್ಸ್ ಮತ್ತು ರೇಂಜರ್ಸ್, NSCC, NSS ಮತ್ತು ಮಹಾವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳೊಂದಿಗೆ ಇಳಕಲ್ ನಗರದ ಪ್ರಮುಖ ಬೀದಿಗಳಲ್ಲಿ ಘೋಷಣೆ ಕೂಗುತ್ತಾ ಶ್ರೀಮಠದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ತದನಂತರ ಶ್ರೀಮಠದಲ್ಲಿ ಪ್ರಸಾದ ಬಡಿಸುವ ಕಾರ್ಯ ಸೇವೆಯನ್ನು ಮಾಡಿದರು. ನಂತರ 12 ಗಂಟೆಗೆ ಮಹಾವಿದ್ಯಾಲಯದಲ್ಲಿ ವಿಶ್ವ ಸ್ಕಾರ್ಫ್ ದಿನ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಭೌತಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಶ್ರೀ KS Ganiger ವಹಿಸಿದ್ದರು. ವಿದ್ಯಾರ್ಥಿ ಒಕ್ಕೂಟದ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ SG Sajalagudda, IQAC ಸಂಯೋಜಕರಾದ ಡಾಕ್ಟರ್ ಪ್ರಶಾಂತ್ ಅವಟೆ, NSS ಅಧಿಕಾರಿಗಳಾದ ಶ್ರೀ AR Nerlikeri, range leader doctor Lata Lamani ಹಾಗೂ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡು ರೋವರ್ಸ್ ಲೀಡರ್ ಮತ್ತು ದೈಹಿಕ ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ ಸುಭಾಷ್ ಹೊನ್ನಳ್ಳಿ ಅವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮಕ್ಕೆ ಎಲ್ಲ ಅತಿಥಿಗಳನ್ನು ರೇಂಜರ್ಸ್ಗಳಾದ ಕುಮಾರಿ ಸೌಮ್ಯ ಮತ್ತು ಪಲ್ಲವಿ ಶಿಸ್ತಿನಿಂದ ಬರಮಾಡಿಕೊಂಡರು. ಈ ವಿಶ್ವ ಸ್ಕಾರ್ಫ್ ಡೇ ಕಾರ್ಯಕ್ರಮದಲ್ಲಿ ಸುಭಾಷ್ ಹೊನ್ನಳ್ಳಿಯವರು ಎಲ್ಲರನ್ನು ಸ್ಕಾರ್ಫ್ ನೀಡಿ ಸ್ವಾಗತಿಸಿ, ಸ್ಕಾರ್ಫ್ ಧರಿಸಿ ನಮ್ಮನ್ನು ಈ ದೇಶದ ಸೇವೆಗಾಗಿ ಅರ್ಪಿಸಿಕೊಂಡಿದ್ದೇವೆ ಎನ್ನುವುದನ್ನು ವಿದ್ಯಾರ್ಥಿಗಳಿಗೆ ಹೇಳಿದರು. ನಂತರ ಈ ಕಾರ್ಯಕ್ರಮದ ಕುರಿತು ಡಾಕ್ಟರ್ SG Sajjalagudda, doctor Prashant, NSS ಅಧಿಕಾರಿಗಳಾದ ನೀರ್ಲಕೇರಿಯವರು ಹಾಗೂ ಶ್ರೀ KS Ganiger ಅವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ KS Ganiger, doctor SG Sajalagudda, doctor Prashant Adarkatti ಹಾಗೂ AR Nerlikeri, doctor Lata Lamani, doctor Subhash Honnalli, ರೇಂಜರ್ಸ್ಗಳಾದ ಕುಮಾರಿ ಸೌಮ್ಯ ಮತ್ತು ಪಲ್ಲವಿ ಸೇರಿದಂತೆ ವಿದ್ಯಾರ್ಥಿಗಳು, ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು.
ಅಂತ ಸೆಲೆಬ್ರೇಷನ್ ಮಾಡ್ತಾರೆ. ಅಂದರೆ ನಾವು ನಿಜವಾಗಿ ಇವತ್ತಿನ ದಿವಸ ಭಾರತ್ ಸ್ಕೌಟ್ ಗೈಡ್ಸ್ ವಿದ್ಯಾರ್ಥಿಗಳಾಗಿ ಅಥವಾ ರೋವರ್ಸ್ ಅಂಡ್ ರೇಂಜರ್ಸ್ ಆಗಿ ನಿಮ್ಮನ್ನು ನೀವು ಮುಗಿಸ್ಕೊಂಡಿದ್ದೀರಿ. ನೀವು ಪ್ರತಿಜ್ಞೆ ಮಾಡುವಾಗ ಹೇಳಿದ್ರೆ ಮೂರು ಪಟ್ಟಿ ತೋರಿಸಬೇಕು. ಅದರ ಡಾಕ್ಟರ್ ಸದಸ್ಯರು ಅವರು.
ನೀವೇನು ಪ್ರಮಾಣ ಮಾಡಿರಲ್ಲ, ಬಹಳ ಅದ್ಭುತ ಅವಕಾಶ ಇದೆ. ಹಾಗಾಗಿ ನೀವು ಹೇಗೆ ನಡೆದುಕೊಳ್ಬೇಕು, ನೀವು ಹೇಗೆ ಸಮಾಜದ ಪ್ರತಿನಿಧಿ ಆಗಬೇಕು, ನೀವು ಹೇಗೆ ದೇಶದ ಒಬ್ಬ ಸಮರ್ಥ ಪ್ರತಿನಿಧಿ ಆಗಬೇಕು, ನಿಮ್ಮನ್ನು ಇತರರು ನೋಡಿ ಅವರೆಲ್ಲ ಕಲಿಯಬೇಕು. ಹಾಗೆ ಈ ಡ್ರೆಸ್ಸಿಗಾಗಲಿ ಈ ಸ್ಕಾರ್ಫಿಗಾಗಲಿ ಜೀವ ಕೊಡುವಂಥ ಕೆಲಸ, ಅವಕ್ಕೆ ಜೀವ ಕೊಡುವಂಥ ಕೆಲಸ ನಿಮ್ಮಿಂದ ಸಾಗಬೇಕು. ಲೆಂಕವಾಳಿ, ಜೋಳವಾಳಿ ಮತ್ತು ವೇಳೆವಾಳಿ ಅಂತ ಮೂರು ವಾಳಿಗಳು ಶಾಸನದಲ್ಲಿ ದಾಖಲೆ ಸಿಗ್ತಾವ. ಬಸವಣ್ಣವರು ಹೇಳ್ತಾರೆ, ನಾನು ಜೋಳವಾಳಿ ಅಲ್ಲವಯ್ಯ, ನಾನು ವೇಳೆವಾಳಿ ಅಂತ ಹೇಳ್ತಾನೆ. ಅಂತ ದೊಡ್ಡ ಬಸವಣ್ಣ, ನಾನು ಪ್ರಭು ಅಲ್ಲ, ನಾನು ಸೇವಕ. ಹೇಗೆ ಸೇವಕ ಅಂದ್ರೆ ಅನ್ನ ಕೊಡ್ತಾರೆ ಅನ್ನೋ ಕಾರಣಕ್ಕಾಗಿ ನಾನು ಸೇವಕ, ನಾನು ಕೆಲಸ ಮಾಡಬೇಕಿಲ್ಲ. ನಾನು ನನ್ನನ್ನು ತನು ಮನ ಧನ, ಈ ಮೂರು ಪಟ್ಟ ಅಂತ ಹೇಳಿದ್ರಲ್ಲ, ತನು ಮನ ಧನ, ಇವೆಲ್ಲ ಸಮರ್ಪಣೆ ಮಾಡಿಕೊಂಡ ರೀತಿಯದು ನನಗನ್ನಿಸ್ತು. ಹಾಗಾಗಿ ತನುಮನ ಧನ ಎಲ್ಲ ಈ ಸಮಾಜಕ್ಕೆ ಅಂತ ತನ್ನನ್ನು ತಾನು ಸಮಯವಾಳಿ ವೇಳೆವಾಳಿ ಅಂತ ಆತ ಬಸವಣ್ಣವರು ಕರೆದುಕೊಂಡರು.
ಸೊ ನನಗೆ ನಾನು ಕೂಡ ಒಂದು ನನ್ನ ಬಾಲ್ಯದ ನೆನಪಾಗುತ್ತೆ. ನಾನು ಸ್ಕೂಲಲ್ಲಿ ಓದುವಾಗ I was also part of being scouts and guides. So ನಾವು ಯಾವುದೇ ಕೆಲಸ ಮಾಡಿದ್ರು ಕೂಡ ಈಗ ನೋಡಿ, ಈ ಒಂದು ಸರ್ ಹೇಳ್ತಾ ಇದ್ರು, ಬಹಳ ಚೆನ್ನಾಗಿ ಹೇಳಿದ್ರು ಸತ್ಯಧರ ಸರ್. ಈ ಯೂನಿಫಾರ್ಮ್ ಸಮವಸ್ತ್ರ ಅನ್ನೋದು not only ಇದು ಏನಪ್ಪಾ ಅಂದ್ರೆ ನಮ್ಮ ವ್ಯಕ್ತಿತ್ವ ರೂಪಿಸ್ಕೊಳ್ಳಿಕ್ಕೆ ಬಹಳ ಸಹಾಯಕಾರಿಯಾಗುತ್ತೆ, ಹೌದಾ? ಶಿಸ್ತು, ನಾವು ಯಾವಾಗ ಶಿಸ್ತಿನಿಂದ ಇರ್ಲಿಕ್ಕೆ ಸಾಧ್ಯ ಅವಾಗಷ್ಟೇ ನಾವು ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಸೊ ಯಾವಾಗ ಚೆನ್ನಾಗಿ ಕೆಲಸ ಮಾಡ್ತೀವಿ ಅವಾಗ ನಮಗೆ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಕ್ಕೇ ಸಿಗುತ್ತೆ, ಹೌದಾ? ಸೊ ಅದರ ಫಲವಾಗಿ ನಾವೆಲ್ಲ ಏನ್ ಮಾಡಿದ್ವಿ, ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ವಿ ನಮ್ಮನ್ನ ನಾವು.
ಸಮಾಜಕ್ಕೆ ಏನಾದರೂ ಪ್ರತಿಫಲ ಕೊಡಬೇಕು, ಸಮಾಜಕ್ಕೆ ಏನಾದರೂ ತ್ಯಾಗ ಮಾಡಬೇಕು, ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು ಅನ್ನೋ ಒಂದು ಉದ್ದೇಶ ಇದೆ. ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು. ಈ ಸಂದರ್ಭದಲ್ಲಿ ನಾನು ಒಂದೇ ಒಂದು ಮಾತು ಹೇಳ್ತೇನೆ, ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಕನಸನ್ನು ಕಟ್ಟಿರ್ತಾರೆ. ತಂದೆ ತಾಯಿಗಳು ನಿಮಗೆ ಸ್ಕೂಲ್ ಕಳಿಸ್ಬೇಕಾದ್ರೆ, ಕಾಲೇಜಿಗೆ ಕಳಿಸ್ಬೇಕಾದ್ರೆ ಬಹಳ ಕಷ್ಟಪಟ್ಟು ಕಳಿಸಿರ್ತಾರೆ. ಎಲ್ಲರದು ಪೇಯಿಂಗ್ ಕೆಪಾಸಿಟಿ ಒಂದೇ ಥರ ಇರೋದಿಲ್ಲ. ಶ್ರೀಮಂತರಿರ್ತಾರೆ, ಮಧ್ಯಮ ವರ್ಗದವರು ಇರ್ತಾರೆ, ಕಷ್ಟಪಟ್ಟು ನಿಮ್ಗೆ ಕಲಿಸ್ತಿರ್ತಾರೆ. 10 ರೂಪಾಯಿ.